ಅಯ್ಯ ಸುಬ್ಬಕ್ಕ, ಇಲ್ಲ ನಿಂತಿರಲ್ಲ, ಬರ್ರಿ ಒಳಗ್ ಬರ್ರಿ, ಮನೆ ಅದು ನೋಡ್ ಬರ್ರಿ, ತೋರಿಸ್ತೀನಿ ಬರ್ರಿ. ಅಯ್ಯ ಹಂಗ ನಿಂತು ತೋರ್ವಾ, ನಿಮ್ಮ ಅಕ್ಕ ಯಾರಿಗ ಕರಿತೀನಿ ಅಂತ ಹೋದ್ಲ, ಅದಕ್ಕೆ ಇಲ್ಲೇ ನಿಂತು ಕಿಶಿಂದ್ರ ಹಂಗ ಮಾತಾಡಕತ್ತಿದ್ವಿ. ಕೂಗಿದ್ವಿ ನೀನು ಕೂಗಿದ್ವಿ, ನೀ ಕೇಳಿಸ್ಲಿಲ್ಲ ಅನ್ನಿಸ್ತೈತಿ. ಬರ್ತೀವಿ ನಡಿ. ಆತನು ಪೂಜೆದೆಲ್ಲ? ಹ್ಞೂ ಅಕ್ಕ, ಆತ್ ನೋಡ್ ಪೂಜೆದಾಗ್ಯದ, ಬರ್ರಿ ಪೂಜೆ ಅದು ನೋಡ್ ಕಿಶಿಂದ್ರ ನಮಸ್ಕಾರ ಮಾಡಕತ್ತಿರತ್ತ ಬರ್ರಿ. ಇವ ಭಾರಿ ಕಟ್ಸ್ಯಾಳ ಬಿಡುವ ಮನಿ, ನಿಮ್ಮ ಅಕ್ಕ ಭಾರಿ ಅಗ್ದಿ ಭಾರಿ ಚಲೋ ಕಟ್ಸ್ಯಾಳ ಬಿಡು. ಅಯ್ಯ ಇಲ್ಲ ರಾಣಿ ಅಕ್ಕ, ಮನಿ ಇದು ಕಟ್ಸಿದ ನಮ್ಮ ಅಕ್ಕ ಕಟ್ಸಿನ ಕಟ್ಸಿದ್ದ ಇತ್ತಂತ, ಅವ್ರು ಯಾರೋ ಫಾರಿನ್ ಹೋಗ್ತಾರತ್ತವ್ರು, ಅದಕ್ಕೆ ಕಟ್ಸಿದ್ದ ಅವ್ರ ಮನಿ ಹೊಸಾದ ಮನಿ, ಮತ್ತೆ ಅವ್ರೇನ್ ಬಂದಿಲ್ಲ ಇದ್ದಿಲ್ಲ ಇಲ್ಲಿ. ಮನಿ ಕಟ್ಸ್ಕಿಸಿಂದ್ರ ಇರ್ಬೇಕನ್ನಂದ್ರಾಗ ಅವ್ರೇನೋ ಫಾರಿನ್ನಾಗ ನೌಕರಿ ಬಂದತ್ತ, ಫಾರಿನ್ ಹೋಗ್ತಾರತ್ತವ್ರು, ಅದಕ್ಕೆ ಮಾರ್ತೀವನ್ನ ತಗೊಂಡಾರ.
ಅಯ್ಯ ಗಿರಿಜ ಭಾಳ ಶಾಣೆ ಆಳಕಿ, ಇಂಥದ ಹುಡುಕ್ತಾಳಕಿ. ಮತ್ತ ನೋಡು, ಅಲ್ಲ ಇಂಥ ದೊಡ್ಡ ಮನೆ ಕಟ್ಸ್ಬೇಕಂದ್ರ ಸುಮ್ಮಕಿತ್ತನ ಆಕಿನ ಕೈಲೆ? ಎಷ್ಟು ಖರ್ಚಾಕಿತ್ತು, ಎಷ್ಟು ಹೈರಾಣ ಆಗ್ಬೇಕಾಕಿತ್ತು ನೋಡಿ. ಇವಾಗ ಏನು ಹೈರಾಣ ಇಲ್ಲಾರ್ದ ಆರಾಮ್ ಮನಿ ತೊಗೊಂಡ್ಬಿಟ್ಟು ನೋಡು. ಹಾಂ, ಗಿರ್ಜಿದ ದೈವ ಭಾಳ ಚಲೋ ಐತೆ ಅನಿಸ್ತದವ ನನಗರ.
ಹಾಂ ಇದೇನು ಮಾತಂದೆಲ್ಲ ನಿಂಗೆ ಬರಬ್ಬರ್ ಹೇಳ್ದು ಬಿಡು. ಅಲ್ಲೋ ಈಗಿನ ಕಾಲದ ಮನಿ ಕಟ್ಸತ್ತಂದ್ರೆ ಸುಮ್ಮ ಐತನ? ಹಾಂ ಎಷ್ಟು ಹೈರಾಣ ಅದಕ್ಕಿಲ್ಲ ಮನಿ ಕಟ್ಟಿಸ್ಬೇಕಂದ್ರೆ. ಏವ ತಾಯಿ, ಹಾಂ ಅದೇನು ಸಿಟ್ಯಾಗರ ಇರಲಿ ಹಳ್ಳ್ಯಾಗರ ಇರಲಿ ಯವ್ವ, ಎಲ್ಲರಿಗೂ ಒಂದು ಸ್ವಂತ ಮನಿ ಇರ್ಬೇಕಂತ ಇರ್ತೈತಿ. ಹಾಂ ಮನಿ ಕಟ್ಸೋದೇನು ಸುಮ್ಮಲ್ವಾ, ಎಲ್ಲರಿಗೂ ಆಸೆ ಇರ್ತೈತಿ ಖರೆ, ಆದ್ರೆ ಮನಿ ಕಟ್ಸೋದಂದ್ರೆ ಸುಮ್ಮ ಅದನ ಹೇಳಿ ನೋಡಮ್ಮ. ಎಷ್ಟು ಹೈರಾಣ ಆಕಿದ್ಲೇನು ಗಿರ್ಜವ, ಅದಿಗೇನು ನೋಡುವ ಆರಾಮ್ ಮನಿ ತೊಗೊಂಬಿಟ್ಲು. ಹಾಂ ರೊಕ್ಕ ಹೋಲಕ ಚಿಂತಿಲ್ಲ, ಆದ್ರೆ ಹೈರಾಣ ಆಗದ ತತ್ತಲ್ಲಕಿ.
ಅಯ್ಯ ಆಕಿ ಏನು ರೊಕ್ಕ ಭಾರಿ ಕೊಟ್ಟಾಳ ತಗೋ. ಹ್ಞೂ, ಅವ ಫಾರಿನ್ಗೆ ಹೋಗೋದಾಗ ಅರ್ಜೆಂಟ್ನಾಗನಂತವ, ಅದಕ್ಕೆ ಕಡಿಮೆಗೆ ಕೊಟ್ಟಾನಂತವ. ಹ್ಞೂ, ಪೂರ್ತಿ ರೊಕ್ಕ ಯಾರು ಕೊಡ್ತಾರಂದ್ರೆ ಅವ್ರಿಗೆ ಕೊಡ್ತೀನಿ ಅಂತ ಹೇಳಿದ್ನಂತ. ಮತ್ತೆ ಈಕಿನ ಬಲ್ ಪೂರ್ತಿ ರೊಕ್ಕ ಇದ್ವನ ಅದಕ್ಕೆ ಕೊಟ್ಟು ಬಿಟ್ಟಾಳ. ಹ್ಞೂ, ಪಾಪ ರಾಜಿ ಗೀಜಿ ಕೊಟ್ಟಿರ್ಬೇಕು ರೊಕ್ಕ.
ಏ ಇಲ್ಲವ ಇವ ತಾಯಿ, ನಾ ಎಲ್ಲಿ ಕೊಡ್ಲಿ ರೊಕ್ಕ? ನನ್ನ ಅಂತಕ್ಕೆಲ್ಲ ರೊಕ್ಕ ಬರ್ತಾವ? ಇನ್ನ ನಾನು ಮನಿ ರೊಕ್ಕ ಬಂದಿಲ್ಲ, ಹಂಗ ಏನ್ ನಾನು ಏನ್ ರೊಕ್ಕ ಇಲ್ಲ ಏನಿಲ್ಲವ ಇವ, ನಾ ಕೊಟ್ಟಿಲ್ಲ, ಎಲ್ಲ ಅಕ್ಕನ ಮೇಲೆ ಇದ್ದೇನೋ ಅವರ ಕೊಟ್ಟಾರ.
ಅಯ್ಯ ಹೌದಾ? ಮತ್ತು ನಿಮ್ಮ ಮನೆ ಮಾರಿದ್ದು ರೊಕ್ಕ ಬಂದವಲ್ಲ, ಮತ್ತೆ ಏನು ಮಾಡಿದೆ?
ಅಯ್ಯ ಮನಿ ಮಾರಿದ ರೊಕ್ಕ ಎಲ್ಲಿ ಬಂದವ? ಇನ್ನ ನಾವು ಮನಿನ ಮಾರಿಲ್ಲಲ್ಲ, ಇನ್ನ ನಮ್ಮ ಮಾವರು ಹುಡುಕ್ಲಕತ್ತಾರ ಯಾರನ್ನ ತಗೋತಾರೆ ಅಂತ ಹೇಳ್ಕಿಸಿಂದ್ರ ಇನ್ನ ಮಾರಿಲ್ಲ ಮನಿ.
ಅಯ್ಯ ನೀ ಭಾರಿ ಹೇಳ್ತಿ ಬಿಡುವ. ಅಲ್ಲ ಮನೆ ಮನೆ ಎಲ್ಲ ಮಾರಾಟ ಆಗ್ಯದತ್ತೆ ಹೇಳ್ದಾರ ನಮ್ಮ ಓಣ್ಯಾಗ, ನೀ ನೋಡಿದ್ರೆ ನಾ ಮಾರಿಲ್ಲ ಅಂತಿದಿ. ಏವ ಏನು ಸುಮ್ಮನೆ ಹೇಳ್ತೆ ಏನ್ ಮತ್ತೆ?
ಏ ವ ನಿಂಗವ ನಿಂಗವ, ಇಲ್ಲೇನ್ ಮಾತಾಡಕತ್ತೀರಿ? ನಡ್ರಿ ಒಳಗ್ ನಡ್ರಿ, ಮನಿ ಅದು ನೋಡ್ರಿ, ನೋಡ್ಕಿಸಿಂದ್ರ ಊಟ ಮಾಡಕತ್ತಾರ ನಡ್ರಿ, ಹೊತ್ತಾಕತಿ ನಡ್ರಿ.
ಅಯ್ಯ ತಡಿ, ಅಯ್ಯವ ಊಟ ಮಾಡ್ತೀವಿ ತಡಿ. ಅಲ್ಲ ಗಿರ್ಜಿ, ಅದ ಮನಿ ಮಾರಿದ್ದು.
ನಿಂಗವ ನಾ ಹೇಳಕತ್ತೀನಲ್ಲ, ಮನಿ ಮರಿತು ಅದೆಲ್ಲ ಏನ್ ಮಾತಾಡ್ತಿದ್ದಿ ಈಗ? ಈಗ ಸುಮ್ ಕುಂದ್ರು, ಅವೆಲ್ಲ ಮಾತಾಡೋ ಟೈಮ್ ಅಲ್ಲ. ನೀ ಸುಮ್ ನಡಿ, ಒಳಗ್ ನಡಿ. ಏ ರಾಜಿ ರಾಜಿ, ಏ ಊಟಕ್ಕೆ ಕರ್ಕೊಂಡು ಹೋಗಿ ಎಲ್ಲಾರ್ಗು ಹೋಗ್. ಅಯ್ಯ ನಿಗರ್ಜಿ, ಆಕಿ ಏನ ಹೇಳಕತ್ತಾಳ, ನೀ ನೋಡಿದ್ರು ಬಿಡಲಾಗಿ ಹೇಳಕ. ಅಲ್ಲಲ್ಲ ಏನಂತದು ಹೇಳಾರ ಹೇಳ್ರಿ ನೋಡಮ್ಮ. ಅಯ್ಯ ಈಗ ಸುಬ್ಬವ ಹಾಗ ಹಂಗ ಮಾತಾಡ್ತಾಳೆ ನಡಿ. ನಮ್ ನಿಂಗೌದು ಗೊತ್ತಿಲ್ಲ ಎಲ್ಲಿದ್ರ ಸುದ್ದಿ ತನಕ ಎಲ್ಲಾರು ಹೇಳ್ತಿರ್ತಾಳ ಆಕಿ. ಮಾತಾಡ್ಕೋತ ನಿಂತರ ಊಟ ಆರ್ ಹೊಕ್ಕತ್ತೆ, ಊಟಕ್ಕೆ ಹೋರ್ ಎಲ್ಲಾರು ಪಂತಿ ಎತ್ತದ ಹೋರ್ ಹೋರ್. ರಾಜಿ ಕರ್ಕೊಂಡೋಗಿ ಎಲ್ಲಾರ್ಗು ಊಟಕ್ಕೆ ಕರ್ಕೊಂಡೋಗು, ಊಟ ಮಾಡಿಸು, ಹೊತ್ತದಕ್ಕೆ ಹೋಗು ಅವ್ರಿಗೂ ಪಾಪ.
ಆತು ಅಕ್ಕ, ಕರ್ಕೊಂಡು ಹೋಗ್ತೇನೆ. ಬಾರ ಸುಬ್ಬವ್ವ ಬಾ. ಏ ನಿಂಗವ್ವ, ನಾನು ಮನಿ ಮಾರಿದ್ದು ಇನ್ನ ನಮ್ಮ ರಾಜಿಗೆ ಹೇಳಿಲ್ಲ. ಈ ಮನಿ ತಗೊಳಕ ಒಂದಿಷ್ಟು ರೊಕ್ಕ ಕಡಿಮೆ ಬಿದ್ದಿದ್ವಾ, ಅದಕ್ಕೆ ಅವ ರೊಕ್ಕ ಬಳಸ್ಕೊಂಡಿವಿ ನಾವು. ಹ್ಞೂ ಆಕೆಗೆ ಆಮ್ಯಾಗ ಕೊಡ್ಬೇಕಂತ ಹೇಳ್ಬಿಟ್ಟಿವಿ. ನೀ ಆಕಿನ ಮುಂದೆ ಮನಿ ಮಾರಿ ಮನಿ ಮಾರಿ ಅಂತ ಹೇಳ್ತೀಯಲ್ಲ ನೀನ. ಒಯ್ದು ಅಲ್ಲ ಬುದ್ಧಿಲ್ಲ ನಿನಗೇನು ಒಂದಿಟ್ಟು ಎಲ್ಲ ಕಡೆ ಹೇಳಬಿಡೋದನ್ನು ಎಲ್ಲ ಬಂದು ಸುದ್ದಿ.
ಅಯ್ಯ, ನಿಮ್ಮ ಮನೆ ಸುದ್ದಿ ನನಗೇನು ಗೊತ್ತಿರ್ಬೇಕಾ? ನೀ ನಿಮ್ಮ ತಂಗಿ ಮುಂದೆ ಮುಚ್ಚಿಟ್ಟಿ ಅಂತ ನನಗೇನು ಗೊತ್ತಾಗಬೇಕು? ಅಲ್ಲ, ಹೇಳಿ ಏನಂತ ಅನ್ಕೊಂಡು ನಾ ಕೇಳಕತ್ತೀನಿ ಬಿಡು, ನನಗೇನು ಗೊತ್ತು? ಮೊದಲ ಹೇಳ್ಬೇಕಿಲ್ಲ ಮತ್ತೆ ನೀನು? ಅಯ್ಯ, ಅಂದ್ರೂ ಪಾಪವ, ಆಕಿನ ರೊಕ್ಕ ಯಾಕೆ ತಗೊಂಡಿರ ನೀವು?
ನಿಂಗವ್ವ, ಆಕಿ ನಮ್ಮ ತಂಗ್ಯಾಳ ಏನು ಆಕಿನ ರೊಕ್ಕ ತಗೋತೀನಿ ಬಿಡ್ತೀನಿ ಅದು ನನಗೆ ಬಿಟ್ಟಿದ್ದೆ. ಆ ನೀ ಎದಕ್ಕೆ ಬಂದಿದಿ? ಹ್ಞೂ ಮನಿ ಶಾಂತಿ ಬಂದಿದಿ, ನೋಡಿದಿ ಇಲ್ಲಿ ಮನಿ ನೋಡಿದಿ, ಊಟ ಮಾಡು ಹೋಗು ಅಟ್ಟ. ಜಾಸ್ತಿ ಮಾತಾಡಕ್ ಹೋಗ್ಬೇಡ, ನಮ್ಮ ಮನೆ ಕಾರವಾರ ಮಾಡಕ್ ಬರಬೇಡ. ಏನು ಎಟ್ರಾಗ ಇರ್ಬೇಕು ಅಟ್ರಾಗೆ ಇರು. ಅಲ್ಲ ನಮ್ಮ ತಂಗಿ ರೊಕ್ಕನ ಏನಾರ ಮಾಡ್ತೀನಿ ಅಂತ ತಗೊಂಡು ನೀ ಏನು ಮಾಡ್ತಿದಿ? ಆ ಎಲ್ಲ ಬಂದ್ ಕಿಶಿಂದ ಹೇಳತ್ ಹೇಳಿದ್ರೆ ನಿನ್ ಯಾರನ್ನ? ಊಟ ಮಾಡು, ಊಟ ಮಾಡ್ಕೆ ಹೊಂಡಿನ ಸಾಕಿನ.
ಅಯ್ಯ, ಭಾರಿ ಆತು ಬಿಡುವ ಗಿರ್ಜವ. ಅಲ್ಲ, ನಿಮ್ಮ ತವ್ರ ಮನೆಯವ್ರ ಜೋಡಿ ಜಗಳ ಮಾಡಿ ರೊಕ್ಕ ತಗೋ ಇಸ್ಕೋ ತಂದಕ್ಕಿನೇ ನಾನು. ಆ ನನಗ ಹಿಂಗೆ ಮಾತಾಡ್ತೀನಿ ನೀನು? ಭಾರಿ ಬಿಡು ನೀನು. ಅಲ್ಲ, ನೀನು ಆಚಿದ್ದಾಗಟ್ಟಾನು ಮತ್ತೆ ನೀನು ನಿಂಗವ ನಿಂಗವ ಅನ್ನೋದು. ಹಾ, ಇಲ್ಲಾಂದ್ರೆ ನಿಂಗೆ ಆಗ್ಬಿಡ್ತೀನಿ ನಾನು.
ಅಯ್ಯ ಮತ್ತೆ ನೀ ಎಲ್ಲಾದ್ರಾಗೂ ಮೂಗ್ ತೋರ್ಸ್ಕೊಂಬಂದ್ರೆ ಏನ್ ಮಾಡ್ಲೆ ಯವ್ವ ನಾನು? ಅಲ್ಲ ನಮ್ಮ ತಂಗಿ ನಮ್ಮ ತಂಗಿ ಮುಂದವೆಲ್ಲ ಹೇಳಿದ್ರ ನಮ್ಮ ತಂಗಿ ನಾನು ಜಗಳ ಆಡಂಗಿಲ್ಲನು? ಇಂಥವೆಲ್ಲ ಹೇಳ್ಬೇಕನ್ ನೀನು? ಹ್ಮ್, ಏನ ಒಂದಿಟ್ಟು ಅರ್ಜೆಂಟಾಗಿ ಬೇಕಾಗಿದ್ದತ್ತೆ ಬಳಸ್ಕೊಂಡಿನ್ವ, ಆಮೇಲೆ ಹೇಳಿ ಕೊಡ್ಬೇಕಂತ ನಾ ಮಾಡಿ ನೀ ನೀ ನೋಡಿದ್ರೆ ಅಕ್ಕಿನ ಮುಂದೆ ಮನಿ ಮರಿದ್ ಹೇಳಕ್ ಬಂದ್ರೆ ಮತ್ತೆ ಸುಮ್ಮನೆ ಇರ್ಬೇಕನ್ ನಾನು? ಹ್ಞೂ
ಆಯ್ತು ಇವ, ಅಕ್ಕ ತಂಗಿ ಏನಾರ ಮಾಡ್ಕೋರಿ, ನಿಮ್ಮ ನಡ್ಬರ್ಕ ನಾ ಯಾಕೆ ಬರಕ್ ಹೋಲಿ? ಹ್ಞೂ ಆಯ್ತು, ನಾ ಏನು ಹೇಳಲ್ ತಗೋ. ಅಂದಾಗ ಏನು ಮಾಡ್ಸಿರ ನಿಮ್ಮ ಊಟಕ್ಕೆ?
ಅಯ್ಯ ಮಾಡ್ಸೋದು ಹೋಗು, ಚಪಾತಿ ಜಿಲೇಬಿ ಪುಂಡಿ ಪಲ್ಯ ಬದ್ನಿಕಾಯಿ ಪಲ್ಯ ಅನ್ನ ಸಾರು ಪಲಾವ್ ಎಲ್ಲ ಮಾಡ್ಸೋದು ನೋಡು.
ಅಯ್ಯ, ಚಲೋ ಮಾಡ್ಸಿರ್ತೇವೆ. ಹಂಗಿತ್ತಂದ್ರೆ ಮನ್ಯಾಗ ಮತ್ತು ನಿಮ್ಮ ಮಾವ ಬಂದಿಲ್ಲ, ನಿಮ್ಮ ಮಾವ ಒಂದೆರಡು ಜಿಲೇಬಿ ಕಟ್ಟು, ಒಂದಿಟ್ಟು ಏನಾರ ಕಟ್ ಕೊಡತ್ತೆ ಹೇಳ ನೀನು ಇದು ಹಂಗೆ ತೊಗೊಂಡು ಹೋಗ್ತೀನಿ.
ಆತಾತು ಹೇಳ್ತೀನಿ ತಗೋ. ಹ್ಞೂ ಒಯ್ಯಕತ್ತಿ ಆತ, ಮತ್ತೆ ಹೇಳ್ಬೇಡ ನೋಡು ನಮ್ಮ ತಂಗಿ ಮುಂದೇನು ಸುದ್ದಿ.
ಅಯ್ಯ, ಇಲ್ಲಿ ಬಿಡುವ, ನಾ ಯಾಕೆ ಹೇಳಕ್ ಹೋಲಿ? ಹ್ಞೂ, ನಿಮ್ಮ ಮನೆ ಸುದ್ದಿ ನಾ ಯಾಕೆ ಮಾತಾಡ್ಲ ನೀನು ಕೋಡಿ? ಅಲ್ಲ, ನಾ ಏನು ನಿನಗೇನು ಕೆಟ್ಟದಲ್ಲ ಅಂತ ಹೇಳ್ತೀನಿ ನಾನು. ನಿಮ್ಮ ತವ್ರ ಮನೆಯವ್ರ ಜೋಡಿ ಜಗಳ ಮಾಡಂದಕ್ಕೆ ನಾನು ಅದು ನೋಡಿದ್ರೆ ಆಕಿ ಸುಬ್ಬಿ ಬೆನ್ನ ಹತ್ತಾಳ ನನಗೆ, ಕಂಡಿಡ್ತೀನಿ ಕಂಡಿಡ್ತೀನಿ ಅಂತ ಹೇಳ್ಕಿಸಿಂದ್ರ. ಆಕೆ ಒಬ್ಬಾಕೆ ಪೊಲೀಸ್ ಕೆಲಸ ಮಾಡಕ್ ಬೇಕಾಗಿತ್ತಕಿ, ಸುಮ್ಮ ಈ ಊರಾಗಳ ಅಂತ ಅನಿಸ್ತದ ನನಗರ. ಹ್ಞೂ, ಎಲ್ಲಿ ಗೊತ್ತಾಯ್ತಂದ್ರೆ ಊರ ಮನೆ ಮುಂದೆಲ್ಲ ನಾನು ಹರಿತಾ ಆಯ್ತ, ನನಗೆ ಚಿಂತೆ ಅದ. ಅಂತದ್ರಾಗ ನಾ ಯಾಕೆ ಹೇಳಕ್ ಹೋಲಿ? ನಾ ಯಾರಿಗೂ ಹೇಳಲ್ಲ ಬಯವ. ಹಾಂ, ಒಂದು ಅಡ್ಡ ಜಿಲೇಬಿ ಕಟ್ಟ.
ಆತ್ ತಗೋ, ಕಟ್ಟು ಕೊಡ್ತೀನಿ ನಡಿ ನಡಿ ಊಟಕ್ಕೆ ನಡಿ.
ಆತ್ ಬಾರ್ವ.
ಏ ಅವ್ವ ತಾಯಿ, ಒಂದ್ ಜರ ತಡ ಆಗಿತ್ತಂದ್ರ ಒಟ್ಟು ಸುದ್ದಿ ಹೇಳಬಿಡಕ್ಕೆ ರಾಜ ಮುಂದೆ. ಹ್ಞೂ ಇವತ್ತು ಮನೆ ಶಾಂತಿ ಹೋಗಿ ನನ್ನ ಶಾಂತಿನೇ ಮಾಡ್ಬಿಡ್ತಿಲ್ಲ ನಮ್ಮ ರಾಜಿ. ಮೊದ್ಲ ಹರಕ ನೆಂಟೈತಿ, ಮೊದ್ಲ ಗಂಡ ಬಿಟ್ಟು ಬಂದಾಳಕಿ, ಮೊದ್ಲ ಸಿಟ್ನ್ಯಾಗಳ ಅಂತದ್ರಾಗ ಮನಿ ಮಾರಿದ್ದು ರೊಕ್ಕ ಬಳಸ್ಕೊಂಡು ಅಂತ ಗೊತ್ತಾಯ್ತಂದ್ರ ಸುಮ್ಮನಿರ್ತಾಳ ಆಕಿ ನನ್ನ ಜೋಡಿ. ಅಂತ ಅತ್ತಿಗೆ ಗಂಡಗ ಬಿಟ್ಟಿಲ್ಲಕಿ, ಇನ್ನು ನನಗೆ ಬಿಡ್ತಾಳ ಆಕಿ. ನಾ ಹೆಂಗಾರ ಮಾಡಿ ಹಳ್ಳಗ ಆಕಿನ ರೊಕ್ಕ ನುಂಗಬೇಕನ್ನಕತ್ತೀನಿ. ಹ್ಞೂ ಈಕಿ ನಿಂಗ ಬಂದಾಳ ಇಲ್ಲಿ ಅಡ್ಡಡ್ಡಡ್ಡಡ್ಡ ಹೇಳಾಕ ಯಾರಿಲ್ಲ ನೋಡು ಊರಾಗ ಸುದ್ದಿ ಮುಟ್ಸೋರು, ಅದಕ್ಕೆ ಈಕಿ ಮುಟ್ಟಿಸ್ಲಾಕ ಬಂದಾಳ ಈಕಿ. ಈ ನಿಂಗೆ ಎಷ್ಟು ಸಾಧ್ಯನ ಅಟ ದೂರ ಇಡ್ಬೇಕಿನ್ ಮುಂದೆ, ಇಲ್ಲಂದ್ರ ನನ್ನ ಮನೆಯ ಸುದ್ದಿ ಎಲ್ಲ ಊರ್ ಮುಂದೆ ಮುಂದೆಲ್ಲ ಡಂಗ್ರ ಮಾಡಿಬಿಡ್ತಾಳ ಈಕಿ. ಹಾಂ ಅಲ್ಲ, ಈಕಿ ನಿಂಗವ್ವ ಎಲ್ಲಿಗೆ ಹೋದ್ಲು? ಊಟ ಮಾಡಕ್ಕೂ ಬಂದಿಲ್ಲ ನಮ್ಮ ಜೊತೆಗೆ. ನಮ್ಮ ತಿರುಗಿ ಊಟ ಆಯ್ತು, ನಡಿಯುವ ಹೋಗೋಣಂತ ಮನೆಗೆ. ಹ್ಞೂ, ನಮ್ಮ ಮನೆ ಕೆಲಸವ ಇನ್ನ ನಾ ಬಟ್ಟೆ ಒಗಿಲಕ್ಕೆ ಹೋಗ್ಬೇಕು ಹಳ್ಳಕ್ಕ. ಮುಂಜಾನೆ ಕಲ್ ಖಾಲಿ ಇರಂಗಿಲ್ಲತ್ತೆ, ಹಳ್ಳಕ್ಕೆ ಹೋಗಿಲ್ಲ ಏನಿಲ್ಲ. ಈಗಾರ ಹೋಗ್ಬೇಕು ಹೊಕ್ಕೊಂಬರಕ್ಕ, ಬಟ್ಟೆ ಬಕ್ಕಳವ ನಾನು. ಅಯ್ಯ ಹೌದನ, ಬಟ್ಟೆ ಒಗಿಲಕ್ಕೆ ಹೋಗ್ಬೇಕನ? ನಾನು ಬರ್ತೀನಿ ತಗೋರ ನೀನು. ನಾನು ಬಟ್ಟೆ ಬೈನ ನಾನು ಒಗ್ದಿಲ್ಲ ಏನಿಲ್ಲ. ಮುಂಜಾನೆ ಅದು ಅದ ಕೆಲಸ ಮಾಡೋದಾಯ್ತು. ಮತ್ತೆ ಈಕೆ ಮನುಷ್ಯಂತಿಗೆ ಬೇರೆ ಹೇಳಿದ್ಲ, ಅದಕ್ಕೆ ಬಟ್ಟೆ ಹಾಕೊಂಬಂದು ಎಲ್ಲಿ ಬರಲಿ ಬಿಡ ತಗ ಅಂತ ಹೇಳಿ ಕಿಸಿಂದ್ರ ನಾನು ಹೋಗಿಲ್ಲ. ಹ್ಞೂ, ನಾನು ಬರ್ತೀನಿ ನಡಿ. ಈಗ ಎಲ್ಲಿ ಹೋಗಳೇನೋ ನಿಂಗ ಎಲ್ಲ ಕೊಲಕ್ಕೆ ಹೋಗು. ಆಕಿಗೇನು ಊರು ಮಂದಿ ಸುದ್ದಿ ಮಾತಾಡೋದ್ರಾಗ ಆಕಿಗೆ ಬಳಕ ಹರಿತದ. ಹ್ಞೂ, ಆಕಿ ಏನು ಜಲ್ದಿ ಬರೋಕ್ಕೆಲ್ಲ ಬಿಡೋಕ್ಕೆಲ್ಲ. ಆಕಿಗೇನು ಮನೆಗೇನು ಹೇಳೋ ಹೇಳೋರ ಕೇಳೋರ ಏನೇನಾರ ಮಾಡೋದೈತಿ ಆಕಿಗೆ, ಏನು ಮಣ್ಣಿಲ್ಲ. ನಡಿ, ನಮಗೆ ಮತ್ತೆ ಬಟ್ಟೆ ಹಾಕೊಂಬಂದು ಏನ ನಾ ಗೋಧಿ ಹಸಿರು ಮಾಡ್ಬೇಕು ಇವತ್ತ. ನಡಿ ಹೋಗೋಣತ್. ಆತ್ ನಡಿವ, ನಾನು ಇನ್ನ ಜೋಳ ಹಸಿರು ಮಾಡವ ನಾನು. ಮತ್ತೆ ನಾಳೆ ನಾಡ್ದು ಹೊಲಕ್ಕೆ ಹೋದೆ ಅಂದ್ರೆ ಮತ್ತೇನು ಆಗಂಗಿಲ್ಲ ಬಿಡಂಗಿಲ್ಲ. ನಡಿ. ಅಲ್ಲ ರಾಣಿ, ನೀ ಏನ ಹೇಳುವ, ರಾಜಿಗೆ ನೋಡಿದ್ರ ಪಾಪ ಅನಿಸ್ತೈತಿ ನನಗರ. ಅಯ್ಯ ಹೌದವ, ನನಗೂ ಪಾಪ ಅನಿಸ್ತೈತಿ. ಅಲ್ಲ, ರಾಜ್ ನೋಡಿ ಎಂತ ಹುಚ್ಚಿದಿರ್ಬೇಕು. ಗಂಡಗೆ ಬಿಟ್ಟು ಅತ್ತಿಗೆ ಬಿಟ್ಟು ಗಂಡನ ಮನೆ ಬಿಟ್ಟು ಇಲ್ಲಿ ಬಂದು ಅಕ್ಕನ ಮನೆಗಳ ಎದಕ್ಕೆ ಬೇಕಾಗಿತ್ತು ಆಕಿಗೆ? ಅಕ್ಕಿನ ಮುಂದೆ ಅವ್ರ ಅಕ್ಕ, ಆಕೆ ಅಕ್ಕನ ಗಂಡ ಅಡ್ ಚಂದ ತಿರುಗಾಡ್ತಾರ, ಓಡಾಡ್ಕೊಂಡು ಅರ ಆಕಿಗೆ ಏನೂ ಅನಿಸ್ಲಿಕ್ಕಿಲ್ಲನ? ತಾನು ಗಂಡನ ಜೋಡಿ ಇರಬೇಕು ಮಾಡ್ಬೇಕಂತ ಹೇಳ್ಕಿಸಿಂದ್ರೆ ರೊಕ್ಕೆನ ಹುಚ್ಚಿ ಇವತ್ತಿರ್ತೈತಿ ನಾಳೆ ಹೊಕ್ಕೈತಿ. ಆ ರೊಕ್ಕ ಯಾವಾಗನ ಗಳಿಸ್ಬೋದ್ವಾ, ಗಂಡ ಮತ್ತೆ ಸಿಗ್ತಾನ ನವ? ಎಂಥ ಹುಚ್ಚಿದಿರ್ಬೇಕು, ಏನು ಅನ್ಸ್ಲಿಕ್ಕಿಲ್ಲ ನೀ ಇದಕ್ಕೆ? ಆಕೆ ಗಿರಿಜಿ ನೋಡು, ಆಕೆ ಎಟ್ ರೆಡಿ ಆಗ್ಯಾಳ, ಅಂತ ಪರಿ ರೆಡಿಯಾಗಿ ಈಗ ತಂಗಿ ಮುಂದೆ ಹಂಗೆಲ್ಲ ಓಡಾಡಕ ಜರ ನಾಚಿಕ್ ಬರ್ತದೆ ಇಲ್ವಾ ಆಕಿಗೆ? ತಂಗಿ ಬಗ್ಗೆ ಏನೂ ಕಾಳಜಿ ಇದ್ದಂಗೆ ಇಲ್ಲ ಆಕಿಗೆ. ಅಯ್ಯ ತೆಗಿ, ಅಲ್ಲಲ್ಲಿ ಕಾಳಜಿ ಬರ್ತದೆ, ಕಾಳಜಿನ ಮಣ್ಣು ಸುಡುಗಾಡ. ಯಾ ಕಾಳಜಿ ಇಲ್ಲ ಏನಿಲ್ಲ ತಂಗಿ ಬಗ್ಗೆ. ಆಕಿ ಎದಕ್ಕೆ ಇಟ್ಕೊಂಡ್ರಾತ ಮಾಡಿ ಆಕಿ ರಾಜಿಗೆ ತನ್ನ ಮನ್ಯಾಗ ಆಕೆ ಏನಕ್ಕೆ ತಂಗಿ ಮೇಲೆ ಕಾಳಜಿ ಅದತ್ತೆ ಇಟ್ಕೊಂಡಿಲ್ಲವ ಆಕಿ. ಮನ್ಯಾಗ ಕೆಲಸ ಮಾಡಕ್ಕೆ ಹೋಗ್ಬೇಕು, ಆಳ್ ಸಿಕ್ಕಂಗ ಅಕ್ಕಳತ್ ಹೇಗೆ ಇಟ್ಕೊಂಡಾಳತ್ತ. ಅದ ನಿಂಗವ್ ಇಲ್ಲ, ನಿಂಗವ್ ಹೇಳಕತ್ತಿದ್ಲು ಮೊನ್ನೆ. ನಾನು ಕೇಳ್ದೆ, ಯಾಕ ರಾಜ್ ಇಲ್ಲೇ ಬಂದಾಳಲ್ಲ ಮತ್ತು ತಂದು ಕೇಳ್ದಕ್ಕ ಅಂದಳು, ಏನೋ ತವ್ರ ಮನೆ ನಾಸ್ತಿತಿ ತೊಗೊಂಡದಕ್ಕೆ ರಾಜಿ ಗಂಡ ಬಿಟ್ಟನಂತ, ಅದಕ್ಕೆ ಈಕಿ ಅಕ್ಕನ ಮನೆಗೆ ಬರೋಣನೇ ಇಟ್ಕೊಂಡಾಳತ್ತ. ನಾ ಅಂದೆ, ಏನು ಬಗ್ಗೆ ಇಟ್ಕೊಂಡ್ರು ಇವ ರಾಜ ರಾಜ ಹೋಗತ್ತಂದೆ. ಅದಕ್ಕೆ ಅಂದಳಕಿ, ಅಯ್ಯ ಇಲ್ಲ, ಆಕಿಗೆ ಮನ್ಯಾಗ ಬಂದ ಆಳು ಸಿಕ್ಕಂಗೆ ಆಕೈತಿ, ಮನ್ಯಾಗ ಕೆಲಸ ಎಲ್ಲ ರಾಜಿನೇ ಮಾಡ್ತಾಳತ್ತ, ಒಟ್ಟು ಕೆಲಸ ಆಕಿನ ಕೈಲೇ ಮಾಡಿಸ್ತಾಳತ್ತ. ಈಕೆ ಏನಂದ್ರೆ ಮ್ಯಾಲ ಉಸ್ತಿರಿ ಮಾಡ್ತಾಳಕಿ, ಅದ್ರ ಸಲುವಾಗಿ ಇಟ್ಕೊಂಡಾಳ. ಹಾಗೆ ಯಾರಿಗೆ ಹೇಳಬೇಡ ನೀನು ಕೂಡಿ. ಮನಿ ಮಾರಿರಲ್ಲ ಮೊನ್ನೆ, ಮನಿ ಮಾರಿದ್ದು ರೊಕ್ಕ ಕೊಟ್ಟಿಲ್ಲತ್ತವ, ಈಕಿನ ಬಳಸ್ಕೊಂಡಾಳತ್ತ. ಏನ ಸುದ್ದಿವ ನಮ್ಮ ಓಣ್ಯಾಗ. ರೊಕ್ಕ ಬಂದವ ಮನಿ ಮಾರ್ಯಾರ, ಮತ್ತೆ ನನಗ ಹೇಳಿಲ್ಲಲ್ಲ ನಮ್ಮ ಅಕ್ಕ. ಅಂದ್ರ ನಮ್ಮ ಅಕ್ಕ ನನಗೆ ಮೋಸ ಮಾಡಕತ್ತಾಳೆ. ಅಯ್ಯ ಕರೇನು, ಮನಿ ಮಾರ್ಯಾರ, ಮನಿ ಮಾರ ರೊಕ್ಕ ಬಂದವ, ಮತ್ತ ರಾಜಿಗೆ ಏನೋ ಗೊತ್ತಿಲ್ಲ ಏನಿದು? ಅಯ್ಯ ಹುಚ್ಚಿ, ಏನೋ ಗೊತ್ತಿಲ್ಲ ಇದಕ್ಕ. ಅದ ಹೇಳಿಲ್ಲನ ಇದು ಹೆಂಗ್ಸ್. ಅಲ್ಲ, ಈಗ ಯಾರು ಶಾಣಕ್ಕಿದ್ರ ಗಂಡಗ್ ಬಿಟ್ಟು ಬರ್ತಿದ್ಲ ನಿಕ್ಕಿ? ಎಂದಾರ ಮಾಡಿದಿ ಗಂಡಗ್ ಬಿಟ್ಟು ಬಂದ್ ಕಿಸಿದ್ರ ಅಕ್ಕನ ಮನ್ಯಾಗ ಇರೋದು? ಹಾ, ಎದಕ್ ಬೇಕಾಗಿತ್ತು ಇದಕ್ಕೆ ಬಿಟ್ಟು ಬಂದಿರೋದು? ಏನು ಹೇಳಿಲ್ಲ, ಅವೆಲ್ಲ ರೊಕ್ಕ ಬಳಸ್ಕೊಂಡಳತ್ತ. ಇದು ಮನಿ ಮಾರಕ, ಮನಿ ಮಾರವ ಅವ ರೋಕ್ ರೊಕ್ಕ ಕೊಟ್ರಟ್ಟ ಮನಿ ಕೊಡ್ತೀನಿ, ಇಲ್ಲಾಂದ್ರೆ ಇಲ್ಲಂದಿದ್ದಂತವ ಏನ. ಅದಕ್ಕೆ ಇನ್ನು ಬಿಟ್ರೆ ಮತ್ತೆ ಇಂಥ ಮನಿ ಸಿಗಲ್ಲ ಅಂತ ಹೇಳ್ಕಿಸಿಂದ್ರ ತಂಗಿ ರೊಕ್ಕ ತನ್ನ ರೊಕ್ಕ ಎಲ್ಲ ರೊಕ್ಕ ಒಸ್ಸು ಕೂಡ ಕೇಸಿಂದ್ರ ತೊಂಡಾಳತ್ ನೋಡಕ್ಕೆ ಗಿರ್ಜಿ ಎಟ್ಟು ಹಂಡಿದ್ದಿರ್ಬೇಕು ನೋಡು. ಅಲ್ಲ ಪಾಪ ಆ ರಾಜಿಗೆ ಒಂದು ಮಾತು ಹೇಳಾರ ಹೇಳ್ಬೇಕಿಲ್ಲ, ಹಿಂಗೆ ತೊಗೊಂಡಿನಲ್ಲೇ ಅಂತ ಹೇಳ್ಕಿಸಿಂದ್ರ ಏನು ಹೇಳಿಲ್ಲ ಅನಿಸ್ತೈತಿ ವಾ, ಗೊತ್ತಿಲ್ಲೇನವ ಇವ ಯಾರಿಗೆ ಬೇಕವ ಒಬ್ರು ಅವ್ರ ಮನೆ ಸುದ್ದಿ ನಾವು ಯಾಕೆ ಮಾತಾಡ ಮ್ಯಾಗ ಹೋಡಿ. ಮೊದ್ಲ ಏನ ಅಂತಾರಲ್ಲ, ಮೊದ್ಲ ಇಬ್ರು ಅಕ್ಕ ತಂಗಿಯರು ಇದ್ರು ಇಬ್ರು ಜಗಳ ಗಂಟ್ರೆ ಯಾರ ಮತ್ತೆ ಮತ್ತೆ ನಾಳೆ ಬಂದ್ಕೆ ನಮ್ಮ ಮನೆ ಮುಂದೆ ನಿಂತು ಬಂದು ಜಗಳ ಮಾಡಬೇಕಿ. ನಡಿಯವ ಹೋಗಮ್ ನಡಿ, ಯಾಕೆ ಬೇಕಾಗ್ಯದ ನಮಗೆ ಯವ್ವ. ಇವಾಗಿನ ಕಾಲದಾಗ ಯಾರಿಗೆ ನಂಬಬೇಕು ಯಾರಿಗೆ ಬಿಡ್ಬೇಕು ಯವ್ವ ತಾಯಿ. ಅಲ್ಲ ಸ್ವಂತ ತಂಗಿಗ ಹೆಂಗೆ ಮೋಸ ಮಾಡ್ತಾಳ, ಮತ್ತು ಸ್ವಂತ ತಂಗಿಗ ಕೆಲಸನಾಗ ಹೆಂಗೆ ಮಾತು ಮಾಡ್ತಾಳಂದ್ರೆ ಮತ್ತೆ ಕಿ ಮುಂದೆ ಅತ್ತಿಗೆ ಏನು ನೋಡ್ತಾಳ ಯವ್ವ ಈಕಿ? ಹಾಂ ಏನ ಅತ್ತಿ ಅವ್ರ ಅತ್ತಿನೂ ಬರಕ್ಕೆ ಹೇಳತ್ತಂದ್ರವ ಯಾರ? ಆ ಏ ಆಕಿ ಆ ಅತ್ತಿಗೆ ಇಟ್ಕೋತಾಳ ಆಕಿ. ಅಂತ ಪುರ್ಕಲ್ ಮನ್ಯಾಗಿದ್ರೆ ಅತ್ತಿಗೆ ಇಟ್ಕೊಂಡಿಲ್ಲ, ಇನ್ನು ಇಂಥ ಚಲೋ ಮನ್ಯಾಗ ಅತ್ತಿಗೆ ಇಟ್ಕೋತಾಳ ಆಕಿ. ಏನು ಇಟ್ಕೊಳ್ಳಲ್ಲಡಿ, ಎಲ್ಲಿ ತಂದಿದಿ ಇದೊಂದು ಹುಚ್ಚ ಬಾರಿಗೆ ರಾಜಿ ಸಿಕ್ಕಾಳ ಆಕಿನ ಕೈಯಾಗ. ಇದಕ್ಕೆ ಕೆಲಸಕ್ಕೆ ಮಾಡ್ಕೇಸಿದ್ರೆ ಕೆಲಸಕ್ಕೆ ಹೆಂಗೆ ಇಟ್ಕೊಂಡ್ಬಿಡ್ತಾಳ ನೋಡಕತ್ತಿ ಅತ್ತ. ಈಕಿನ ಒಟ್ಟು ರೊಕ್ಕ ಹೊಲ ಎಲ್ಲ ನುಂಗಿ ನೀರು ಕುಡಿದು ಆಮೇಲೆ ಮನೇಲಿತ್ತು ಹೊರಗೆ ಹಾಕ್ತಾಳಕಿ, ಅಲ್ಲಿ ತನ ಹಾಕಲಕ್ಕಿ. ಇವ ಏನಕ್ಕೆ ಮಾಡಲಕ್ಕ ಸುಬ್ಬವ, ನಾವು ಯಾಕೆ ಮಾತಾಡಮ್ಮ ಅವೆಲ್ಲ ನಡಿ. ಅದೇನ ಮಾಡಿದ್ರ ಪಾಪ ಆಡಿದ್ರ ಬೈಕತ್ತ, ನಮ್ಗೆ ಯಾಕೆ ಬೇಕಾ ನಿನ್ನ ಕೂಡಿ ಅವ್ರೇನು ಎಂತದ್ರಾಗೂ ಹೊಳ್ಕೊತಾರ ಅವರು, ನಮ್ಮಂತವ್ರಿಗೆ ಹೊಳ್ಕೋದಾಕತ್ತೇನೆ ಹೇಳು. ಹಾಂ ನಾಳೆ ಬಂದು ನಿಂತ ಕಿಸಿನ ಜಗಳ ಮಾಡಕತ್ತಾರ ಗಲ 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 ಬಂಡು ಬಡದ್ರಂದ್ರೆ ಎಲ್ಲಿ ಹೋಗಮ್ಮ ಯವ್ವ ನಡಿ, ಬೇಡ ನಮ್ಗೆ ಯಾಕೆ ಬೇಕು ಅವ್ರ ಸುದ್ದಿ ಮಾತಾಡೋದು. ಮನುಷ್ಯಂತಿ ಬಂದ್ವ್ಯಾ ಮನಿ ನೋಡಿದ್ರೆ ಉಂಡಿವಿ ಹೋಗಮ್ ನಡಿ. ಆತ್ ನಡಿವ ಹೋಗಮ್ ನಡಿ. ಆಕೆ ಏನು ನಿಂಗ ಆಕೆ ಊರು ಸುದ್ದಿ ಎಲ್ಲ ಮಾತಾಡಿ ಬರ್ತಾಳ ಊರು ಮಂದಿ ಜೋಡಿ, ಆಕೆ ಜೋಡಿ ಕೂತಾರ ನಮಗೆ ಯಾವ ಕೆಲಸ ಆಗಲ್ಲ ನಡಿ. ಅಲ್ಲ ನಮ್ಮ ಅಕ್ಕ ನನಗೆ ಮೋಸ ಮಾಡ್ತಾಳ, ಅಲ್ಲ ನಮ್ಮ ಅಕ್ಕ ಯಾಕೆ ಸುಳ್ಳು ಹೇಳ್ತಾಳ ನನ್ನಂತಕ? ಇವ್ರೇನೋ ಸುಮ್ಮನೆ ಹೇಳಕತ್ತಾರೆ ಇವರು. ಹ್ಞೂ ಇವರು ಹೊಟ್ಟೆ ಕಿಚ್ಚದ ಇವಕ್ಕ ನಮ್ಮ ಮ್ಯಾಲ, ಅದಕ್ಕೆ ನಾವಿಬ್ರು ಅಕ್ಕ ತಂಗಿ ಚಲೋ ಇರ್ಬಾರ್ದು ಹೇಳಕತ್ತ ಇವು. ಇವಕ್ಕೆ ಇವ್ರ ಮಾತು ನಂಬಾರ್ದು, ನಾನು ನಂಬಾರ್ದು. ಹ್ಞೂ ಆದ್ರೂ ಅವ್ರು ಹೇಳೋದು ಕರೆ ಐತಿ ಬಿಡು. ಅಲ್ಲ ನನಗೂ ಗಂಡನ ಜೋಡಿ ನನ್ನ ಗಂಡನು ನನ್ನ ಮಾತು ಕೇಳಿದ್ದಂದ್ರೆ ಇವತ್ತು ನಾನು ಮನೆ ಕಟ್ಸೋದಿತ್ತು, ಎಲ್ಲ ಮಾಡೋದಾಗೋತಿತ್ತು ಅಲ್ವಾ. ಆದ್ರೆ ನನ್ನ ಗಂಡ ನನ್ನ ಮಾತ ಕೇಳಲ್ಲ, ಏನು ಮಾಡಬೇಕು ನಾನು? ಎಲ್ಲದಕ್ಕೂ ಕೇಳ್ಕೊಂಡ್ ಬಂದಿರ್ಬೇಕತ್ತ. ನನ್ನ ಹಣ ಬರ್ದಾಗದಿಲ್ಲ ಬಿಡು, ನಮ್ಮ ಅಕ್ಕರ ಚಲೋ ಅಳಲ್ಲ ಅಟ್ಟ ಸಾಕು ಬಿಡು.
ಅಯ್ಯ ಗಿರಿಜಿ ರಾಜಿ ಯಾಕ ಇಲ್ಲಿ ನಿಂತಿಯಲ್ಲ?
ಯಾಕೂ ಇಲ್ಲವಾ ನಿಂಗವಕ್ಕ, ಹಂಗ ನಿಂತಿದ್ದೆ. ಆಕೆ ಸುಬ್ಬವ ರಾಣಿ ಹೋಗಕತ್ತಿದ್ರ ಅದಕ್ಕೆ ಅವ್ರಿಗೆ ಕಳ್ಸಕತ್ ಬಂದೆ, ಇಲ್ಲ ನಿಂತೆ.
ಅಯ್ಯ ಯಾಕ ಮಾರಿ ಸಪ್ಪಗ್ ಮಾಡಿಯಲ್ಲ, ಏನಾತು?
ಏನಿಲ್ಲವಾ ಹಂಗ ಏನ ನೆನಪಾಯ್ತು ಬಿಡುವ.
ಯಾಕಲೇ ನನ್ನಂತ ಹೇಳು, ನನ್ನಂತ ಹೇಳಕ್ನು ಇದು ನಿನಗ? ಅಲ್ಲ ಏನಾತ ಹೇಳಲ್ಲ.
ಏನಿಲ್ಲವ ಈಗಿನ ಕಾಲದಾಗ ಮಂದಿ ಒಟ್ಟು ನಾವು ಚಲೋ ಇದ್ರ ಕೆಡಿಸ್ಬೇಕಂತ ಮಾಡ್ತಾರ ನೋಡು. ಅಲ್ಲ ನಾನು ನಮ್ಮ ಅಕ್ಕ ಚಲೋ ಇರೋದು ಎಟ್ ಹೊಟ್ಟೆ ಕಿಚ್ಚಿ ನೋಡು ಮಂದಿಗೆ.
ಯಾರಿಗ ಕೊಡಿ, ಯಾರಿಗೆ ಹೊಟ್ಟೆ ಕಿಚ್ಚಾಗ್ಯದ ನೀವಿಬ್ಬರು ಚಲೋ ಇರೋದು ನೋಡಿ.
ಅಯ್ಯ ಅದ ಸುಬ್ಬಿ ರಾಣಿ ಇಬ್ರು ಬಂದಿದ್ರಲ್ಲ ಅವ್ರಾಗ ಮತ್ತಾರಿಗೆ.
ಅಯ್ಯ ಅವ್ರೇನು ಹೇಳ್ದ್ರ ಅಂತ ಪರಿ?
ಅಲ್ಲ ನಿಂಗವ್ವ ನೀನ ಹೇಳು, ನಮ್ಮ ಅಕ್ಕ ಮನಿ ಮಾರಾಳತ್ತ ಮಾಡ್ಕಿಸಿಂದ್ರ ರೊಕ್ಕ ತಗೊಂಡಾಳತ್ತ ನಾನು ನನಗ ಹೇಳಿಲ್ಲತ್ತಂತಾರ ನೋಡು, ಎಂತ ಮಾತು ಮಾತಾಡ್ತಾರ ನೋಡು. ಅಲ್ಲ ನಮ್ಮ ಅಕ್ಕ ಹೇಳಿಕಿಲ್ಲ ನನ್ನ ಮನಿ ಮಾರಿದ್ರೆ ಹೇಳಂಗಿಲ್ಲ ನನಗ. ಆ ನಾವಿಬ್ರು ನಡ್ಬೇಕ ಜಗಳ ಹಚ್ಚಿಡ್ಬೇಕಂತ ಹೇಳ್ಕಿಸಿಂದ್ರ ಮಾತಾಡ್ಕೊಂಡು ನಿಂತಾರ ನನಗೆ ಕೇಳಿಸ್ಲತ್ತ ಹೇಳ್ಕಿಸಿಂದ್ರ ಎಟ್ಟು ಮತ್ತ ಹೊಟ್ಟಿಗೆ ಗುಣ ಇರ್ಬೇಕು ಅವ್ರಿಗೆ.
ಅಲ್ಲ, ನಾನು ಹೇಳ್ಬೇಕಂದಿದ್ದೆ ಸುದ್ದಿ ಅವರ ಹೇಳಿ ಹೋಗ್ಯಾರ. ಹಾಂ, ಇದಾ ಚಲೋ ಟೈಮ್, ಆಕಿಗೆ ಬಾಂಬ್ ಹಾಕೇ ಬಿಡಮ್. ಗಿರಿಜಿ ನನಗೆ ಎಷ್ಟು ಮಾತಾಡ್ದಳು, ಮನೆ ತೊಳಕ ನಾನಾ ಸಹಾಯ ಮಾಡೀನಿ ಅಂತ ಒಂದಿಟ್ಟು ಇಟ್ಟಿಟ್ಟು ಹೇಳಿಲ್ಲ ಯಾರ ಮುಂದೂ. ನನ್ನ ಬಗ್ಗೆ ಒಂದು ಜರ ಎಲ್ಲರೂ ಹೊಗಳ್ತಾಳೆ ಏನಂದ್ರೆ ಒಂದಿಟ್ಟು ಹೇಳಿಲ್ಲ. ಮತ್ತು ಅಂಥ ಹೆಂಗಸಿಗೆ ನಾ ಯಾಕೆ ಇದು ಮಾಡಬೇಕು? ತಡಿ ಮಾಡ್ತೀನಿ ಆಕೆ ಗಿರಿಜಿಗೆ. ಅಯ್ಯ ರಾಜಿ, ನನಗೂ ನೀನು ನೋಡಿದ್ರೆ ಪಾಪ ಅನಿಸ್ತೈತೆ ನೋಡ್ಲೆ. ಅಲ್ಲೇ ನೀ ನೋಡಿದ್ರೆ ನಮ್ಮ ಅಕ್ಕ ನಮ್ಮ ಅಕ್ಕ ಅಂತಿದಿ. ನಿಮ್ಮ ಅಕ್ಕನ ಮ್ಯಾಗ ಎಷ್ಟು ಕಾಳಜಿ ಇಟ್ಕೊಂಡು, ಹಾಂ, ನಿನ್ನ ಗಂಡ ಅತ್ತಿ ಮಾವ ಎಲ್ಲರಿಗೂ ಬಿಟ್ಟು ಬಂದು ನಿಮ್ಮ ಅಕ್ಕನ ಮನ್ಯಾಗ ನಿಮ್ಮ ಅಕ್ಕನ ಚಾಕ್ರಿ ಮಾಡ್ಕೊಂಡಿದ್ದೀದಿ. ಆದ್ರೆ ನಿಮ್ಮ ಅಕ್ಕಗೆ ನಿನ್ನ ಬಗ್ಗೆ ಒಂದಿಟ್ಟು ಕಾಳಜಿ ಇಲ್ಲ ಬಿಡುವ ಯವ್ವ. ನೀ ಏನಾರ ಹೇಳು, ನೀ ಬೇಕಾದ್ರೆ ಸಿಟ್ಟು ಮಾಡ್ಕೊಂಡ್ರು ಚಿಂತೆಕಿಲ್ವ, ನಾ ಇರೋದು ಹೇಳ್ತೀನಿ, ಬ್ಯಾಸರ ಮಾಡ್ಕೊಬೇಡ ನೋಡುವ ಯವ್ವ. ಆಗ ನಿಮ್ಮ ಅಕ್ಕ ಮನಿ ಮಾರಿದ ಖರೆ ಐತ್ಲೆ ರಾಜಿ, ಮಾರ್ಯಾಳ ರೊಕ್ಕನೂ ಬಂದಾವತ್ತ, ಇದು ಮನಿ ತೊಗೊಳಕ್ಕೆ ಏನಾರ ರೊಕ್ಕ ಕಡಿಮೆ ಬಿದ್ದಿದ್ವತ್ತ, ಅದಕ್ಕೆ ನಿನ್ನ ರೊಕ್ಕನೂ ಬಳಸ್ಕೊಂಡಾಳತ್ತೆ ಯವ್ವ. ನನಗೂ ಗೊತ್ತೈತಿ, ಆದ್ರೆ ಪಾಪ ಯಾಕೆ ಹೇಳಕ್ಕೆ ಹೋಲ್ಬಿಡು ಅಂತ ಹೇಳಿಲ್ಲವ. ನಾ ನಿಮ್ಮ ಅಕ್ಕ ಹೇಳಿರ್ಬೇಕು ಅನ್ಕೊಂಡು ಸುಮ್ಮದೆ, ನನಗೂ ಈಗ ಗೊತ್ತಾಗಿತ್ತು ನೋಡು ನಿಮ್ಮ ಅಕ್ಕ ಹೇಳಿಲ್ಲ ಅಂತ ಹೇಳಿ.
ಅಲ್ಲ ನಿಂಗೆ ಕರೆ ಹೇಳತ್ತಿದ್ದಿ ನೀನು? ನಮ್ಮ ಅಕ್ಕ ಮನಿ ಮಾರಾಳ ತಿರುಗಿ ರೊಕ್ಕ ಬಂದವ?
ಅಯ್ಯ ಬಂದವತ್ತ ಕೊಡಿ ರೊಕ್ಕ ಅವತ್ತ ಬಂದವತ್ತ, ಅದ ಮನಿ ಮಾರಸ ಮತಿ ಮನಿ ತಗೊಳ್ಳೋದಿತ್ತಲ್ಲ, ಅದಕ್ಕೆ ರೊಕ್ಕ ಬಳಸ್ಕೊಂಡಾಳತ್ತ ನೋಡುವ. ನನಗೆ ಗೊತ್ತಿತ್ತು, ಆದ್ರೆ ಏನು ಮಾಡ್ಲವ, ಸುಮ್ಮನೆ ನಿಮ್ಮ ಅಕ್ಕ ತಂಗಿಯರ ನಡುವಾಗ ಜಗಳ ಹಚ್ಚಿದಂಗೆ ಆಕೈತೆ ಅಂತ ಹೇಳಿ ಹೇಳಿದಿಲ್ಲ. ಮತ್ತು ಈಗ ನೀ ಪಾಪ ಇಟ್ಟು ಬೇಸರ ಮಾಡ್ಕೊಂಡಿಯಲ್ಲ, ಅದಕ್ಕೆ ಹೇಳಿದೆ. ಪಾಪ ಅನಿಸ್ತೈತವ ನೀನು ನೋಡಿ. ಅಲ್ಲ ಮನುಷ್ಯಂತಿಗೆ ತಾದ್ರ ಅಟ್ ರೆಡಿಗಳು ನಿನಗೆ ಚಂದ ಒಂದು ಜೋಡು ಬಟ್ಟೆ ಕೊಡ್ಸೋಕ್ಕಾಗಿಲ್ಲ ನಿಮ್ಮ ಅಕ್ಕಗೆ. ಹಾಂ
ಆತ್ ತೋರ್ವ, ಹೋಗು ನೀ ಹೋಗ್ಬಾ. ಏನ್ ಮಾಡೋದು, ನಮ್ಮ ಹಣೆ ಬರ್ದಾಗ ಇದ್ದಂಗ ಆಕತಿ. ನಾ ಆಮೇಲೆ ಕೇಳ್ತೀನಿ ನಮ್ಮ ಅಕ್ಕ, ಹೋಗು.
ಅಯ್ಯ ಇರ್ಲಿ ಬಿಡು, ಎಟ್ಟಾದ್ರೂ ಮತ್ತೆ ನಿಮ್ಮ ಅಕ್ಕನ ಹೇಳ ಜಗಳ ಪಿಗಳ ಮಾಡ್ಬಿಡುವ ಯವ್ವ. ಮತ್ತೆ ನಾ ಹೇಳಿನಂತ ಹೇಳ್ಬೇಡ ಯವ್ವ, ನಿಮ್ಮ ಅಕ್ಕ ನಮ್ಮ ಮನೆ ಮುಂದೆ ಬಂದು ನನ್ನ ಜೋಡಿ ಜಗಳಕ್ಕೆ ಬಿಡ್ತಾಳ ಏನು, ನಾ ಹೇಳಿನಂತ ಹೇಳ್ಬೇಡ ಮತ್ತೆ.
ಆತ್ ತಗೋ, ನಾ ಏನ್ ಹೇಳಲ್ಲ.
ಆತ್ವಾ ನಾ ಬರ್ಲಾ ಏನು? ಹಾಂ, ಮನುಷ್ಯ ಅಂತೆಲ್ಲ ಚಲೋ ಐತೆ ಹೇಳವಾ ನಿಮ್ಮ ಅಕ್ಕಗ. ಹಾಂ ಬರ್ತೀನಿ.
ಅಲ್ಲ ನಮ್ಮ ಅಕ್ಕ ನನಗೆ ಹಿಂಗ್ ಮಾತಾಡ್ತ ಅನ್ಕೊಂಡಿರ್ಲಿಲ್ಲ ನಾನು. ಒಂದ್ ಮಾತು ನನಗೆ ಕೇಳಿದ್ರ ನಾ ಏನ್ ಬ್ಯಾಡ ಅಂತಿದ್ದೇನ್ ರೊಕ್ಕ ತಗೊಳಕ್? ನನಗೆ ಹೇಳಾರ್ದ ರೊಕ್ಕ ತಗೊಂಡ್ಬಿಟ್ಟಾಳಲ್ಲಕಿ. ಇರ್ಲಿ, ಕೇಳ್ತೀನಿ ಆಕಿ ಯಾಕೆ ಹಿಂಗ್ ಮಾಡ್ಯಾಳ ಅಂತ ಹೇಳ್ಕಿಸಿಂದ್ರ. ಯವ್ವ ರಾಜಿ, ಇವಾಗ ನನಗೆ ಮನಸ್ಸಿಗೆ ಸಮಾಧಾನ ಆತ್ ನೋಡ್ಲೆ. ಆ ಅಲ್ಲ ಮನಿ ಶಾಂತಿರ ಮುಗೀತು, ಎಲ್ಲರೂ ಬಂದರು ಉಂಡ್ರು ಹೋದ್ರು, ಎಲ್ಲರೂ ಒಂದೇ ನೋಡ್ಲಿ. ಮನಿ ಚಂದ ಐತಿ, ಮನಿ ಚಂದ ಐತಿ, ಮನಿ ಅಗ್ದಿ ಭಾರಿ ಐತಿ, ಅಗ್ದಿ ಭಾರಿ ಐತಿ ಅಂತಂದ್ರ ಯವ್ವ ನನಗೆ ಅಟ್ಟ ಸಾಕುವ ನೋವ ತಾಯಿ. ಅಲ್ಲ ಇದಾ ಊರಾಗ ಮನಿ ಕಟ್ಟಿಸ್ಬೇಕಂತ ನನಗೆ ಭಾಳ ಅಂದ್ರೆ ಭಾಳ ಆಸೆ ಇತ್ತು. ಇವತ್ತು ಈಡೇರ್ತು ನೋಡ್ಲೆ ನನಗೆ ಆಸೆ. ಹಾಂ, ಇವತ್ತತ್ರ ನಾ ಅಂತ ಭಾಳ ಅಂದ್ರೆ ಭಾಳ ಖುಷಿನಾಗೆ ನೋಡುವ ಯವ್ವ ತಾಯಿ. ಹೌದನಕ್ಕ? ಆತು, ಚಲೋ ಆತು. ಒಟ್ ನಾ ನಿನ್ನ ಆಸೆ ಈಡೇರೋದಲ್ಲ, ಆತ್ ತಗೋ. ಹ್ಞೂನ್ವ, ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಗ್ಯದ. ಆತಿನ ಎಲ್ಲ ಆಯ್ತು. ನನಗಂತೂ ಭಾಳ ಅಂದ್ರೆ ಭಾಳ ಹೈರಾಣ ಆಗಿದ್ವು ಇವತ್ತೆಲ್ಲ ಓಡಾಡಿ ಓಡಾಡಿ ಒಂದೀಟ ಮಕ್ಕೋತೀನ್ವ ಹೋಗಿ. ಎಲ್ಲ ಎಲ್ಲ ಕೆಲಸ ಆಗೈತಿ, ಎಲ್ಲ ಆಗೈತಿ. ಈಗ ಏನು ಇದ್ದಿದ್ದ ಕೆಲಸ ಹಂಗೆ ಇರ್ಲಕ್ಕ, ನಾಳೆ ಮುಂಜಾನೆ ಅದಕ್ಕೆ ನೋಡ್ಕೊಂಡ್ರಾತು. ಈಗತ್ರ ನಾ ಅಂತೂ ಮಕ್ಕೋತೀನಿ. ಒಂದಿಟ್ಟ ನೋಡ ಕೆಲಸ ಏನಾರ ಇತ್ತಂದ್ರೆ ನೋಡು ಮತ್ತೆ. ಯಾರು ಮತ್ತು ಅದೇನಾರ ಒಂದಿಟ್ಟು ಅಡುಗೆ ಪಿಡಿಗೆ ಉಳಿತಂದ್ರೆ ಆಜು ಬಾಜು ಮನೆಯವರಿಗೆ ಮಾಡಿದ್ರೆ ಕೊಟ್ಬಿಡು. ನನಗತ್ರನು ಹೈರಾಣ ಹೈರಾಣ ಆಗ್ಯದವಾ ಅವ್ವ. ಅದು ಬೇರೆ ಚಂದಾಗಿ ರೆಡಿ ಆಗಿಲ್ಲ, ಎಲ್ಲರೂ ನದ್ರ ಬಿಟ್ಬಿಟ್ಟಾರ. ಒಂದು ಈಟ ನದ್ರ ತೆಕ್ಕೋತೀನವ ನಾನ. ಹ್ಞೂ ಬ್ಯಾಸರ ಆಗ್ಯದ ನನಗೆ, ಕೈ ಕಾಲು ಎಲ್ಲ ಹೊಡಿಲಾಕತ್ತಾವ ಅದಕ್ಕೆ. ಆತು ಅಕ್ಕ, ಮಕ್ಕೋ ಹೋಗು, ನಾ ಇರ್ತೀನಂತ ನೋಡ್ತೀನಂತ, ಮಕ್ಕೋ ಹೋಗು.
ಆ ತೋರ್ವಾ. ಅಲ್ಲ ಅಂದಂಗ ಯಾಕ ನೀ ಸಪ್ಪ ಹೋಗಿಲ್ಲ, ಮಾರಿ ಸಪ್ಪಗಾಗೈತಲ್ಲ, ಊಟ ಮಾಡಿಲ್ಲ ನೀನ? ಇಲ್ವಾ, ಮಾಡಿನ ಅವಾಗೆ ಸುಬ್ಬವ್ವ ರಾಣಿ ಇದ್ರಲ್ಲ ಅವ್ರ ಜೊತೆನ ಮಾಡಿದ್ ತಗೋ, ನಾ ಮಾಡಿನ ತಗೋ ಊಟ, ಹೋಗ್ನಿ. ಅಯ್ಯ ಏನತ್ತ ಹೇಳದ, ಹೇಳಿದ್ರೆ ಗೊತ್ತಾಕೈತಿ, ಇಲ್ಲಾಂದ್ರೆ ಹೆಂಗ್ ಗೊತ್ತಾಕೈತಿ ನಂಗೆ? ಯಕ್ಕ ನೀ ನನ್ನ ಮುಂದೆ ಯಾಕೆ ಸುಳ್ಳು ಹೇಳಿದಿ? ಸುಳ್ಳ? ನಾ ಏನ್ ಸುಳ್ಳು ಹೇಳಿ ನೀನು ಮುಂದೆ? ಅಲ್ಲ ನೀನು ಮನಿ ಮಾರಿಲ್ಲ ಅಂತ ಹೇಳಿ ಯಾಕೆ ಸುಳ್ಳು ಹೇಳಿದಿ ನನ್ನ ಮುಂದೆ? ಯಾ ಮನಿ? ಹಳಿ ಮನಿಯೇನ? ಹಾ ಅದ ಹಳಿ ಮನಿನೇ. ಮಾರಿಲ್ಲ ಅಂತ ಯಾಕೆ ಸುಳ್ಳು ಹೇಳಿದಿ ನೀನು ಹೇಳಿ ನೋಡಮ್ಮ. ಅಲ್ಲ ರೊಕ್ಕ ಬಂದಾವತ್ತ ಎಲ್ಲ ಬಂದಾವತ್ತ, ನನಗೆ ಒಂದು ಮಾತು ಹೇಳಿದ್ರೆ ನಾನು ನಿನಗೆ ಬ್ಯಾಡ ಅಂತಿದ್ದೆ ನಿನ್ ರೊಕ್ಕ ತಗೊಳಕ. ಅಯ್ಯ ರಾಜಿ, ಗೊತ್ತಾಯ್ತಾ ನಿನಗ? ಇಲ್ಲಲೇ, ನಾನು ನಿನಗೆ ಹೇಳ್ಬಾರ್ದಂತೇನು ಇದ್ದಿದ್ದಿಲ್ಲ. ಪಾಪ ನೀ ಮೊದ್ಲ ಗಂಡನ ಜೋಡಿ ಜಗಳ ಮಾಡಿ ಬಂದಿದ್ದಲ್ಲ, ಅದಕ್ಕೆ ನೀ ಸ ಬ್ಯಾಸರ್ನಾಗಿದ್ದಿ. ಈಗ ಯಾಕವೆಲ್ಲ ಮಾತಾಡೋದು ಬಿಡು, ಆಮೇಲೆ ಮಾತಾಡಿದ್ರಾಯ್ತು ಅಂತ ಹೇಳಿ ಸುಮ್ಮಾಗಿದ್ನ ಮಾಟ. ಅಲ್ಲಲ್ಲೇ ನಾನು ನಿಮ್ಮ ಅಕ್ಕಿದ್ದೀನಿ ಇಲ್ಲ, ನಾ ಏನು ಬೇರೆ ಯಾರನ್ನಿದ್ದೀನಿ? ನನ್ನ ರೊಕ್ಕ ಬೇರೆ ನಿನ್ನ ರೊಕ್ಕ ಬೇರೆ ಏನು? ನಿನ್ನ ಈ ಮನ್ಯಾಗ ಇಟ್ಕೊಂಡಿನ ಅಂದ್ಮೇಲೆ ಈ ಮನೆ ನಿನಗೂ ಸಂಬಂಧಪಟ್ಟಿದ್ದೆ ಅದಿಲ್ಲ. ನಿನ್ನ ಇದು ನಿಂದ ಮನೆ ಅಂತ ತಿಳ್ಕೊ, ನೀ ಏನು ಬೇರೆದಕ್ಕಿಲ್ಲವ. ಇದು ನಿಂದ ಮನೆ ಐತಿ, ನಿನ್ನ ಮನೆಗೆ ನೀ ರೊಕ್ಕ ಕೊಡ್ಲಿಲ್ಲ ಅಂದ್ರೆ ಮತ್ತೆ ಯಾರು ಕೊಡ್ತಾರೆ ಹೇಳು? ಅಯ್ಯ ಅಕ್ಕ, ನಾನು ಹಂಗ ತಿಳ್ಕೊಂಡಿನ್ ತಗೋ. ಅಲ್ಲ ಆದ್ರೆ ನನಗೆ ಒಂದು ಮಾತು ಹಂಗೆ ಅಂದಿದ್ದಂದ್ರೆ ನನಗೇನು ಬೇಸರ ಹಾಕಿದಿಲ್ವಾ? ನಾನು ಬೇರೆಯವ್ರ ಬಾಯಿಲಿಂದ ಕೇಳಿ ನನಗೆ ಬೇಸರ ಆಯ್ತಟ್ಟೆ, ಮತ್ತೇನಿಲ್ಲ. ನೀನ್ ನನ್ನ ರೊಕ್ಕ ತಗೊಂಡಿತ್ತೆ ನನಗೇನು ಬೇಸರ ಇಲ್ಲ, ಆದ್ರೆ ಒಂದು ಮಾತು ಹೇಳ್ಬೇಕಿತ್ತು ಅನಿಸ್ತತ್ತ. ಇಲ್ವಾ ರಾಜಿ, ತಪ್ಪಾಗ್ಯದ ಬಿಡು, ನಂದು ನಂದು ತಪ್ಪಾಗ್ಯದ ಬಿಡುವ. ಇಲ್ಲ ನಾ ಹೇಳ್ಬೇಕು ಅನ್ಕೊಂಡಿದ್ದೆ, ಅದೇ ಇದು ಮನೆ ತಗೊಳ್ಳೋ ಮಾಡೋದು ಗಡ್ಬಡ್ನ್ಯಾಗ ಮರ್ತು ಹೋದ್ನೆ. ಆದ್ರೆ ನಾ ಹೇಳ್ಬೇಕಾಗಿತ್ತು ಬಿಡುವ, ನಿಂದು ತಪ್ಪಾಯ್ತ್ಲೆ, ನಂದು ಭಾಳ ದೊಡ್ಡ ತಪ್ಪಾಯ್ತು. ಏ ಅಕ್ಕ, ಇದಕ್ಕೆಲ್ಲ ತಪ್ಪಾಯ್ತದ ಕೇಳ್ತೇನೆ, ಹೋಲ್ ಬಿಡು. ನೀನೇ ತಗೊಂಡಿಲ್ಲ, ಏನ್ ಬೇರೆ ಯಾರನ್ನ ತಗೊಂಡಾರನ? ನನ್ನ ರೊಕ್ಕ ಬೇರೆ ನಿನ್ ರೊಕ್ಕ ಬೇರೆನು? ಇರ್ಲಕ್ ತಗೋ, ತೋಲಕ್ ತಗೋ, ಏನು ಇದಿಲ್ಲ, ಯಾವಾಗ ಆದಾಗ ಕೊಡು. ಹಾ ಯವ್ವ, ನನಗೆ ಭಾಳ ಖುಷಿ ಆಯ್ತು ಬಿಡುವ ನಿನ್ನ ಮಾತು ಕೇಳಿ. ನನಗೆ ಗೊತ್ತಿತ್ತಲೇ ರಾಜಿ, ನೀ ಯಾವತ್ತೂ ನನಗೆ ಬಿಟ್ಟು ಕೊಡಂಗಿಲ್ಲ ಅಂತ ಹೇಳ್ಕಿಸಿದ್ರ, ಅದಕ್ಕೆ ನಾನು ಆಮೇಲೆ ಹೇಳಿದ್ರಾಯ್ತಂತ ಹೇಳಿ ಹಂಗೆ ಸುಮ್ಮಿದ್ದೆ. ಇದೆಲ್ಲ ಮನೆ ಶಾಂತಿ ಮುಗಿದ್ಮೇಲೆ ಹೇಳ್ಬೇಕಂತ ಹೇಳಿ ಗ ನಿನ್ನ ರೊಕ್ಕ ಕೊಡ್ತಾರಂತ ಹೇಳ್ಯಾರ ನಿಮ್ಮ ಅವರು. ನಮ್ಮ ಒಂದಿವ್ಸ ರೊಕ್ಕ ಬರವಲ್ಲ, ಬರೋಣ ನಿನ್ನ ರೊಕ್ಕ ಕೊಡ್ತೈತಿ. ಹಾಂ, ನೀ ಏನು ಕಾಳಜಿ ಮಾಡ್ಬಿಡ ಮತ್ತೆ. ಯಾಕ ನಾ ರೊಕ್ಕ ಸಲುವಾಗಿ ಚಿಂತೆ ಮಾಡಕತ್ತೀನಿ ನಾನು? ಅಲ್ಲ, ನನ್ನ ನಿಮ್ಮ ಮನೆಗೆ ಇಟ್ಕೊಂಡಿರತ್ತ, ನಾ ಬೇರೆ ನೀ ಬೇರೆ ಇದೇನು? ನೀ ನಿನ್ ರೊಕ್ಕ ಆದ್ರೆ ನನ್ನ ರೊಕ್ಕ ಆದ್ರೇನು ಎಲ್ಲ ಒಂದೇ ತಗೋ. ನೀ ಏನು ಅದೇನು ಕಾಳಜಿ ಮಾಡಬೇಡ, ಯಾವಾಗ ಅದ ಕೊಡು ಸಾವಕಾಶ ಆತಿಲ್ಲ. ಹೋಗ್ ಮತ್ತೆ ಹೈರಾಣ ಆಗ್ಯದಂದಿಲ್ಲ, ಹೋಗ್ ಮಕ್ಕೋ. ನಾ ಮತ್ತೆ ಏನಾರು ಒಂದಿಟ್ಟು ಕೆಲಸ ಇತ್ತಂದ್ರೆ ಎಲ್ಲ ನೋಡ್ಕೇಸಿಂದ್ರ ಇದು ಮಾಡ್ತೀನಿ, ಹೋಗ್. ಆತೋರ್ವ, ನೀ ಇದ್ದೆ ಅಂತ ಹೇಳಿ ನನಗಿಟ್ಟು ಧೈರ್ಯ ನೋಡುವ. ನೀ ಇದ್ದಿದ್ದಿಲ್ಲ ಅಂದ್ರೆ ನಾನು ಒಬ್ಬಕಿನ ಏನು ಮಾಡ್ಬೇಕಾಗಿತ್ತ ಏನ? ನಾವು ಹೋಗ್ತೀನ ಮತ್ತೆ. ಆತಾತು. ಏ ಯವ್ವ ತಾಯಿ, ಹಾಂ ಇದೇನ ಅಂತಾರಲ್ಲ ಯವ್ವ, ಗುಡ್ಡನೇ ತಲೆ ಮೇಲೆ ಬಂದು ಕೂತಂಗಾಗಿತ್ತು ನನಗಾರ ಒಂದು ನಿಮಿಷ. ಹಾಂ ಹೆಂಗಾರ ನಾಟಕ ಮಾಡಿಕಿ ನಮಸ್ದೆ. ಇನ್ನೇನು ಈಕಿನ ರೊಕ್ಕ ಮುಣಗಿಸ್ಕೋಬೇಕಂತ ನಾವಂದ್ರೆ ಈಕೇನು ರೊಕ್ಕ ಕೇಳಪ್ಪ ಈಗ ಕೇಳಾಕಿ ಯಾರು ಹೇಳ್ಬೇಕು ಈಕಿಗೆ? ನಿಂಗವ್ವ ಹೇಳಲ್ಲ ತಂದಳು, ಮತ್ತು ಯಾರು ರಾಣಿ ಸುಬ್ಬಿನ ಹೇಳಿರ್ಬೇಕು. ಮೊದಲೇ ಆ ರಂಡ್ಯಾರಿಗೆ ನಾನು ಕಂಡ್ರೆ ಆಗಂಗಿಲ್ಲ ಮತ್ತು. ಹಾಂ ಹೆಂಗಾರ ಮಾಡಿ ಜಗಳ ಹಚ್ಬೇಕತ್ತ ಹೇಳ್ಯಾರನ. ಹಾಂ ನೀವು ಎಟ್ಟು ನಾಟಕ ಮಾಡಿದ್ರೆ ನನ್ನ ಮುಂದೆ ನಡೆಯಲ್ಲವ್ವ ರಾಣವ ಸುಬ್ಬವ್ವ. ನಾ ಹೆಂಗೆ ನಂಬಿಸ್ಬೇಕಂತ ನನಗೆ ಗೊತ್ತೈತಿ ಈಕಿಗೆ, ನಂಬ್ಸೀನಿ ಬಿಡು. ಹ್ಞೂ ಈಕೇನು ರೊಕ್ಕ ಕೊಟ್ರೆ ನನಗೇನು ಉಳಿತೈತಿ? ಅಲ್ಲ, ನಾ ಏನು ಪುಗ್ಸೆಟೆ ಇಟ್ಕೊಂಡು ಕೂಡ ಹಾಕ್ಬೇಕನ್ನ ಈಕಿಗೆ ಮನ್ಯಾಗ?